ಕೇವಲ ಐದು ಸಾವಿರ ರೂಪಾಯಿಗಾಗಿ ಯುವ ಗಾಯಕನೊಬ್ಬನನ್ನು ಬರ್ಬರವಾಗಿ ಕೊಂದಿರುವ ಘಟನೆ Belagavi ಜಿಲ್ಲೆಯ ರಾಯಬಾಗ ತಾಲೂಕಿನ ಬೂದಿಹಾಳ ಗ್ರಾಮದ ಬಳಿ ಸಂಭವಿಸಿದೆ. ಉತ್ತರ ಕರ್ನಾಟಕ ಸಂಗೀತ ಪ್ರೇಮಿಗಳಿಗೆ ಆಘಾತ ತಂದಿದೆ. ಹತ್ಯೆಯಾದ ಯುವಕ ಮಾರುತಿ ಅಡವ್ಯಪ್ಪ ಲಟ್ಟೆ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಹಾಡುಗಳನ್ನು ರಚಿಸಿ ಹಾಡ್ತಾ ಇದ್ದ ವಿಶಿಷ್ಟ ಪ್ರತಿಭಾಶಾಲಿ ಗಾಯಕ. ತನ್ನದೇ ಆದ ಯೂಟ್ಯೂಬ್ ಚಾನೆಲ್ನಲ್ಲಿ ಹಾಡುಗಳನ್ನು ಕಂಪೋಸ್ ಮಾಡಿ ಪ್ರಕಟಿಸ್ತಾ ಇದ್ದ ಮಾರುತಿ ಇತ್ತೀಚೆಗೆ ಜನಪ್ರಿಯತೆಯನ್ನು ಸಂಪಾದಿಸಿದ್ರು. ಆದರೆ ಇದೀಗ ಜನಮಾನಸದಲ್ಲಿ ಗಾಯಕ ಉಳಿಯುತ್ತಿದ್ದಾನೆ ಎನ್ನುವ ಸಮಯದಲ್ಲಿಯೇ ಆತನ ಜೀವನವನ್ನೇ ದುಷ್ಕರ್ಮಿಗಳು ಕಿತ್ತುಕೊಂಡಿದ್ದಾರೆ.
ನಾನ್ ಮಾರುತಿ ಲಟ್ಟೆ ಹಾಕ್ರಿ.
ಏನಾಗಿತ್ತು ಮಾರುತಿಗೆ?
ಮಾರುತಿನ್ರಿ ದೋಸ್ತ್ ಬಂದ್ ಕರ್ಕೊಂಡು ಅದನ್ರಿ. ಕರ್ಕೊಂಡ್ ಹೋಗಿ ಅಲ್ಲಿ ಎಲ್ಲಾರನು ಯಾರ್ಯಾರನ್ನ ಕುಡ್ಸಿದ್ ಗೊತ್ತಿಲ್ರಿ ನಮ್ಗ. ಅಲ್ಲಿ ಬಡದ ನಮ್ ತಮ್ಮನ ಉಗದ ಹೋಗಿರು. ಅವಂಗ ಬಡದವಂಗ ಏನ್ ಇದನ್ನ ಆಗಿಲ್ರಿ, ಪೆಟ್ಟತ್ತಿಲ್ಲ. ನನ್ ತಮ್ಮ ನನ್ಕ ಜೀವ ತಗೊಂದಿರ್ರಿ. ನಾವ್ ಉಗಕ್ಕ ಈರಪ್ಪ ಅಕ್ಕಿ ಹೊಟ್ಟೆ, ಅಜಿತ್ ಅಕ್ಕಿ ಹೊಟ್ಟೆ, ಮಾರುತಿ ಗಂಟೆ, ಮಾಂತೇಶ್ ಗಂಟೆ, ಇಟ್ ಮಂದಿ ಎಲ್ಲಾ ಅದಾರ್ರಿ ಅದ್ರಾಗ. ಮಾಂತೇಶ್ ಗಂಟೆ ನೋಡಿದಂತ ನಮಗ್ ಬಂದ್ ಹೇಳಿ ಕಾರ್ ಗಾಡಿ ಅವಾಜ್ ಆಗನ ನಾವೆಲ್ಲಾರು ಓಡಿ ಹೋಗಿದೇವ್ರಿ. ನಾವ್ ಹೋಗ್ಕುಡ್ದಂದ್ರ ನಮ್ ತಮ್ಮನ ಹೆಣ ಅಲ್ಲಿ ಬಿದ್ದಿತ್ರಿ. ಅಜಿತ್ ಅಕ್ಕಿ ಹೊಟ್ಟೆ, ಈರಪ್ಪ ಅಕ್ಕಿ ಹೊಟ್ಟೆ, ಮತ್ ದೇವನ್ ಕಟ್ಟೆ ಒಬ್ಬ ಯಾವ ಇದ್ದರಿ, ನಮಗೂ ಹೆಸರು ಗೊತ್ತಿಲ್ಲ. ಜೋಡಟ್ಟೆ ಒಬ್ಬ ಇದ್ದತ್ತರಿ. ನಾಲ್ಕು ಜನ ಕೂಡಿ ಅದನ್ನ ಮಾಡಿದಾರ್ರಿ ನಮ್ ತಮ್ಮಗ.
ಆಕ್ಸಿಡೆಂಟ್ ಆಗೈತಿ ಅಂತಾರಲ್ಲ?
ಇಲ್ರಿ, ನನ್ ತಮ್ಮಗ ಆಕ್ಸಿಡೆಂಟ್ ಅನ್ಕೊ ಒಟ್ಟಾಗಿಲ್ರಿ. ಎಲ್ಲಿ ಬೇಕಾದಲ್ಲಿ ಬಡ್ದಿರಿ, ಇಂತಲ್ಲೆಲ್ಲ ಹೋದಾರ ನಮ್ ತಮ್ಮನ. ಆಕ್ಸಿಡೆಂಟ್ ಆದ್ರ ಹಂಗ ಆಗ್ತೈತೇನ್ರಿ?
ಮೋತಿ ಎಲ್ಲ
ಎಲ್ಲಾ ಮೋತಿ ಎಲ್ಲಾ ಕುಲ್ಲ ಮಾಡ್ಯಾರ. ನನ್ ತಮ್ಮನ ಮೋತಿ ಕಾಣ್ಲಿಲ್ರಿ ನಮಗ.
ಅಯ್ಯೋ.
ಬೈಕ್ ಒಂದೈತಿ ಅದ ಯಾರ್ದ್ರಿ?
ಅದಲ್ರಿ, ನಮ್ ತಮ್ಮ ಬೈಕ್ ಮ್ಯಾಗ ಹೋಗಿಲ್ರಿ. ನನ್ ತಮ್ಮ ದೋಸ್ತನ ಗಾಡಿ ಮ್ಯಾಗ ಹೋಗ್ಯಾನ್ರಿ.
ಯಾವ್ದು ಗಾಡಿ ಯಾರದ್ರಿ?
ಆ ದೋಸ್ತಂದ ಇರ್ಬೇಕ್ರಿ. ದೋಸ್ತ ಕರ್ಕೊಂಡ್ ಹೋಗ್ಯಾನ್ರಿ. ಮಾರುತಿ ಗಂಟೆ ಕರ್ಕೊಂಡ್ ಹೋಗ್ಯಾನ್ರಿ ಇಲ್ಲಿ ಬಂದ.
ಆರೋಪಿ ಈರಪ್ಪ ಅಕ್ಕಿವಾಟೆ ಬಳಿ ಐದು ಸಾವಿರ ರೂಪಾಯಿ ಸಾಲ ಪಡೆದಿದ್ದ ಮಾರುತಿ ಕಬ್ಬಿನ ಕಟಾವು ಮಾಡುವ ಗ್ಯಾಂಗ್ನಲ್ಲಿ ಕೆಲಸ ಮಾಡುವ ನಿಟ್ಟಿನಲ್ಲಿ ಹಣ ಪಡೆದಿದ್ರು. ಒಂದಷ್ಟು ದಿನಗಳ ಕಾಲ ಕೆಲಸ ಮಾಡಿದ ಮಾರುತಿ ನಂತರ ತನ್ನ ಹಾಡುಗಳಿಗೆ ಭಾರೀ ಡಿಮ್ಯಾಂಡ್ ಬಂದ ಹಿನ್ನೆಲೆಯಲ್ಲಿ ಕಬ್ಬು ಕಟಾವು ಮತ್ತು ಕಾರ್ಖಾನೆಗೆ ಸಾಗಣೆ ಮಾಡುವ ಗ್ಯಾಂಗ್ನ ಕೆಲಸಕ್ಕೆ ಹಾಜರಾಗದೆ ಕೇವಲ ಸಂಗೀತದ ಕಡೆಗೆ ಹೆಚ್ಚಿನ ಗಮನ ಹರಿಸ್ತಾ ಇದ್ನು. ವಿನಾಕಾರಣ ಹಣವನ್ನು ಮರಳಿಸದ ಕಾರಣ ಕೋಪಗೊಂಡ ಈರಪ್ಪ ಹಾಗೂ ಆತನ ಗ್ಯಾಂಗ್ ಮಾರುತಿಯನ್ನು ಕೊಲ್ಲುವ ತೀರ್ಮಾನಕ್ಕೆ ಬಂದಿದ್ದಾರೆ. ಮಾರುತಿ ತನ್ನ ಸ್ನೇಹಿತನೊಂದಿಗೆ ಬೈಕ್ನಲ್ಲಿ ತೆರಳುತ್ತಿದ್ದ ವೇಳೆ ದುಷ್ಕರ್ಮಿಗಳು ರಸ್ತೆಯನ್ನು ಅಡ್ಡಗಟ್ಟಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಬಳಿಕ ಕಾರು ಹಾಯಿಸಿ ಭೀಕರವಾಗಿ ಹತ್ಯೆ ಮಾಡಿದ್ದಾರೆ. ಮಾರುತಿಗೆ ಕಾರು ಹರಿಸಿದ ದುಷ್ಕರ್ಮಿಗಳು ಕಾರು ಕೂಡ ಪಲ್ಟಿಯಾಗಿದ್ದು ಕೆಲವರು ಗಾಯಗೊಂಡಿದ್ದಾರೆ. ಈ ವೇಳೆ ಆರೋಪಿ ಈರಪ್ಪ ಅಕ್ಕಿವಾಟೆಗೆ ಗೋಕಾಕ್ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಹನ್ನೊಂದು ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಈಗಾಗಲೇ ಸಿದ್ದರಾಮ ಒಡೆಯರ್ ಹಾಗೂ ಆಕಾಶ್ ಪೂಜಾರಿಯನ್ನು ಬಂಧಿಸಿರುವ ಪೊಲೀಸರು ಇತರರಿಗಾಗಿ ಶೋಧ ಕಾರ್ಯಾಚರಣೆ ಮುಂದುವರಿಸಿದ್ದಾರೆ.